ಜನ್ಮ ನೀಡುವ ತಾಯಿಯಾಗಿ, ಜೊತೆಗಿರುವ ಶಕ್ತಿಯಾಗಿ, ಕನಸುಗಳನ್ನು ಹೊತ್ತ ಹೆಣ್ಣಾಗಿ. ಕಲಿಯುಗದ ಕಷ್ಟಗಳ ನಡುವೆ ಅವಳ ಅಸ್ತಿತ್ವದ ಹೋರಾಟದ ಕಥೆಯಿದು. ಬನ್ನಿ, ಹೆಣ್ಣಿನ ಆಸೆ ಮತ್ತು ಅವಳ ಮೇಲಾಗುತ್ತಿರುವ ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಹಾಗೆ ಪಕ್ಕದಲ್ಲಿ ಇರುವ ಬೆಲ್ ಬಟನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡೋದನ್ನು ಮರೆಯಬೇಡಿ. ಇಂದಿಗೂ ಅನೇಕ ಕುಟುಂಬಗಳಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳ ನಡುವೆ ವ್ಯತ್ಯಾಸ ಮಾಡಲಾಗುತ್ತದೆ. ಉತ್ತಮ ಆಹಾರ, ಬಟ್ಟೆ ಮತ್ತು ಶಿಕ್ಷಣದ ವಿಷಯದಲ್ಲಿ ಗಂಡು ಮಗುವಿಗೆ ಮೊದಲ ಆದ್ಯತೆ ಸಿಗುತ್ತದೆ. ನೀನು ಹೆಣ್ಣು ಮಗು, ನಿನಗೆ ಇದೆಲ್ಲ ಯಾಕೆ ಎಂಬ ಮಾತುಗಳು ಅವಳ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತವೆ. ಕೆಲವು ಗ್ರಾಮೀಣ ಭಾಗಗಳಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣ ನೀಡಿದ ನಂತರ ಶಾಲೆ ಬಿಡಿಸಲಾಗುತ್ತದೆ. ಮನೆಯ ಕೆಲಸ ಮಾಡುವುದು ಮತ್ತು ಸಣ್ಣ ವಯಸ್ಸಿನಲ್ಲೇ ಸಂಸಾರದ ಜವಾಬ್ದಾರಿ ಹೊರಬೇಕಾದ ಅನಿವಾರ್ಯತೆ ಇರುತ್ತದೆ. ಕಾನೂನು ಎಷ್ಟೇ ಕಠಿಣವಾಗಿದ್ದರೂ ಬಡತನ ಅಥವಾ ಸಾಮಾಜಿಕ ಒತ್ತಡದ ಕಾರಣದಿಂದ ಅನೇಕ ಹೆಣ್ಣು ಮಕ್ಕಳಿಗೆ ಬಾಲ್ಯದಲ್ಲೇ ಮದುವೆ ಮಾಡಲಾಗುತ್ತದೆ. ಇದು ಅವರ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯ ಮೇಲೆ ಭೀಕರ ಪರಿಣಾಮ ಬೀರುತ್ತದೆ. ಇಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಮನೆಯಿಂದ ಹೊರಗೆ ಹೋದರೆ ಸುರಕ್ಷತೆಯ ಭಯ ಕಾಡುತ್ತದೆ. ಶಾಲೆಯಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಅನುಭವಿಸುವ ಕಿರುಕುಳಗಳು ಅವರಲ್ಲಿ ಭಯದ ವಾತಾವರಣ ನಿರ್ಮಿಸುತ್ತವೆ. ಹೆಣ್ಣು ಮಗು ಹೇಗಿರಬೇಕು, ಹೇಗೆ ಬಣ್ಣ ಹೊಂದಿರಬೇಕು ಎಂಬ ಸಾಮಾಜಿಕ ಒತ್ತಡಗಳು ಅವಳನ್ನು ಚಿಕ್ಕ ವಯಸ್ಸಿನಲ್ಲೇ ಕೀಳರಿಮೆಗೆ ತಳ್ಳುತ್ತವೆ. ಹೆಚ್ಚಿನ ಜವಾಬ್ದಾರಿ, ಆಟವಾಡುವ ವಯಸ್ಸಿನಲ್ಲಿ ಮನೆಯ ಕೆಲಸಗಳನ್ನು ಕಲಿಯಬೇಕು ಎಂಬ ಒತ್ತಡ. ಹೆಣ್ಣು ಮಗು ಕೇವಲ ಒಂದು ಕುಟುಂಬದ ಭಾಗವಲ್ಲ, ಅವಳು ನಾಳಿನ ಸಮಾಜದ ಕಣ್ಣು. ಅವಳಿಗೆ ಸಿಗುವ ಸರಿಯಾದ ಅವಕಾಶಗಳು ಇಡೀ ದೇಶದ ಭವಿಷ್ಯವನ್ನೇ ಬದಲಿಸಬಲ್ಲವು. ಹೆಣ್ಣು ಮಗು ಬೆಳೆದು ದೊಡ್ಡವಳಾದಂತೆ ಪಕ್ವತೆ ಅಥವಾ ಮಚ್ಯೂರ್ ಆದಾಗ ಎದುರಿಸುವ ಸವಾಲುಗಳು ಬಾಲ್ಯಕ್ಕಿಂತ ಭಿನ್ನವಾಗಿರುತ್ತವೆ. ಸಮಾಜ ಅವಳನ್ನು ನೋಡುವ ದೃಷ್ಟಿ ಮತ್ತು ಅವಳ ಮೇಲಿರುವ ನಿರೀಕ್ಷೆಗಳು ಬದಲಾಗುತ್ತವೆ. ಮಗು ದೊಡ್ಡವಳಾದ ತಕ್ಷಣ ಸಮಾಜ ಆಕೆಗೆ ಕೆಲವು ಕಟ್ಟುಪಾಡುಗಳನ್ನು ಹಾಕುತ್ತದೆ. ಜೋರಾಗಿ ನಗಬಾರದು, ಹೀಗೆಯೇ ಕುಳಿತುಕೊಳ್ಳಬೇಕು, ಇಷ್ಟೇ ಹೊತ್ತಿಗೆ ಮನೆಗೆ ಬರಬೇಕು ಎಂಬ ಅಲಿಖಿತ ನಿಯಮಗಳು ಆಕೆಯ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುತ್ತವೆ. ಉನ್ನತ ಶಿಕ್ಷಣ ಪಡೆಯುವ ಆಸೆಯಿದ್ದರೂ ಇಷ್ಟೊಂದು ಓದಿ ಏನು ಮಾಡ್ತೀಯಾ, ಆಮೇಲೆ ಮದುವೆ ಮಾಡಿಕೊಡಬೇಕು ಎಂಬ ಮಾತುಗಳು ಅಡ್ಡಿಯಾಗುತ್ತವೆ. ಕೆಲಸಕ್ಕೆ ಹೋದರೂ ಸಹ ಗಂಡು ಮಕ್ಕಳಿಗಿಂತ ಹೆಚ್ಚು ಶ್ರಮ ಹಾಕಿ ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಬೇಕಾದ ಒತ್ತಡ ಇರುತ್ತದೆ. ಹೆಣ್ಣು ಮಗು ಲತುಮತಿಯಾದಾಗ ಅನುಭವಿಸುವ ದೈಹಿಕ ನೋವು ಒಂದೆಡೆಯಾದರೆ, ಅದರ ಸುತ್ತಲಿರುವ ಸಾಮಾಜಿಕ ಮೂಲನಂಬಿಕೆಗಳು ಆಕೆಯನ್ನು ಮಾನಸಿಕವಾಗಿ ಕುಗ್ಗಿಸುತ್ತವೆ. ಇದನ್ನು ಗುಟ್ಟಾಗಿಡಬೇಕು ಎಂಬ ಮುಜುಗರ ಆಕೆಯನ್ನು ಕಾಡುತ್ತದೆ. ಹೆಣ್ಣು ದೊಡ್ಡವಳಾಗುತ್ತಿದ್ದಂತೆ ಮನೆಯಲ್ಲಿ ಮದುವೆಯ ಚರ್ಚೆ ಶುರುವಾಗುತ್ತದೆ. ತಾನು ಹುಟ್ಟಿ ಬೆಳೆದ ಮನೆಯನ್ನು ಬಿಟ್ಟು ಅಪರಿಚಿತರ ಮನೆಗೆ ಹೋಗಿ ಹೊಂದಿಕೊಳ್ಳಬೇಕು ಎಂಬ ಆತಂಕ ಸದಾ ಇರುತ್ತದೆ. ನೀನು ಇನ್ನೊಂದು ಮನೆಗೆ ಹೋಗುವವಳು ಎಂಬ ಮಾತು ಅವಳಲ್ಲಿ ತಾನು ಸ್ವಂತ ಮನೆಯಲ್ಲೇ ಪರಕೀಯಳು ಎಂಬ ಭಾವನೆ ಮೂಡಿಸಬಹುದು.
ಬೆಳೆಯುತ್ತಿರುವ ಹೆಣ್ಣುಮಕ್ಕಳಿಗೆ ರಸ್ತೆಗಳಲ್ಲಿ, ಕೆಲಸದ ಸ್ಥಳಗಳಲ್ಲಿ ಅಥವಾ ಸಾರ್ವಜನಿಕ ವಾಹನಗಳಲ್ಲಿ ಕೆಟ್ಟ ದೃಷ್ಟಿ ಮತ್ತು ಕಿರುಕುಳದ ಭಯ ಹೆಚ್ಚಾಗಿರುತ್ತದೆ. ಪ್ರತಿ ಹೆಜ್ಜೆಯಲ್ಲೂ ಜಾಗರೂಕತೆಯಿಂದ ಇರಬೇಕಾದ ಅನಿವಾರ್ಯತೆ ಇಂದಿನ ಕಲಿಯುಗದ ಕಟು ಸತ್ಯ. ಕೆಲಸ ಮಾಡುವ ಮಹಿಳೆಯಾಗಿದ್ದರೆ ಮನೆ ಮತ್ತು ಕಚೇರಿ ಎರಡನ್ನೂ ನಿಭಾಯಿಸಬೇಕು. ಮನೆಗೆಲಸ ಕೇವಲ ಹೆಣ್ಣಿನ ಜವಾಬ್ದಾರಿ ಎಂಬ ಮನಸ್ಥಿತಿಯಿಂದಾಗಿ ಆಕೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬೇಗನೆ ಸುಸ್ತಾಗುತ್ತಾಳೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಸಮಸ್ಯೆ ಪರಿಣಾಮ ನಿರ್ಧಾರ ಕೈಗೊಳ್ಳುವಿಕೆ ತನ್ನ ಜೀವನದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸ್ವತಂತ್ರ ಇರುವುದಿಲ್ಲ. ಆರ್ಥಿಕ ಅವಲಂಬನೆ ಹಣಕಾಸಿನ ವಿಷಯಕ್ಕೆ ಬೇರೆಯವರನ್ನು ನಂಬಿರಬೇಕಾದ ಪರಿಸ್ಥಿತಿ. ಭಾವನಾತ್ಮಕ ಒತ್ತಡ ಎಲ್ಲರನ್ನೂ ಖುಷಿಯಾಗಿಡಬೇಕು. ಹೆಣ್ಣು ದೊಡ್ಡವಳು ಅಗಿದ ತಕ್ಷಣ ಕೆಲವು ಮನೆಯಲ್ಲಿ ವಿದ್ಯಾಭ್ಯಾಸದ ತೊಂದರೆ. ಮಗಳು ದೊಡ್ಡವಳಾದ ತಕ್ಷಣ ಪೋಷಕರಲ್ಲಿ ಒಂದು ರೀತಿಯ ಭಯ ಶುರುವಾಗುತ್ತದೆ. ಶಾಲೆ ಅಥವಾ ಕಾಲೇಜು ದೂರವಿದ್ದರೆ ಹೋಗುವ ದಾರಿಯಲ್ಲಿ ಏನಾದರೂ ತೊಂದರೆಯಾಗಬಹುದು ಎಂಬ ಆತಂಕಕ್ಕೆ ಬಿದ್ದು, ಓದಿದ್ದು ಸಾಕಮ್ಮ, ಮನೆಯಲ್ಲೇ ಇರು ಎಂದು ಶಿಕ್ಷಣಕ್ಕೆ ಫುಲ್ ಸ್ಟಾಪ್ ಇಡುತ್ತಾರೆ. ಅನೇಕ ಕುಟುಂಬಗಳಲ್ಲಿ ಹೆಣ್ಣಿನ ಶಿಕ್ಷಣಕ್ಕಿಂತ ಅವಳ ಮದುವೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ. ಹೆಚ್ಚು ಓದಿದರೆ ಅಳಿಯ ಸಿಗುವುದು ಕಷ್ಟ ಅಥವಾ ಓದಿಗೆ ಮಾಡುವ ಖರ್ಚನ್ನು ಮದುವೆಗೆ ಉಳಿಸಬಹುದು ಎಂಬ ತಪ್ಪು ಲೆಕ್ಕಾಚಾರಗಳು ಅವಳ ಓದನ್ನು ಅರ್ಧಕ್ಕೆ ನಿಲ್ಲಿಸುತ್ತವೆ.
ಹೆಣ್ಣು ದೊಡ್ಡವಳಾದಂತೆ ಅವಳು ಮನೆಯ ಕೆಲಸಗಳನ್ನು ಕಲಿಯಬೇಕು, ಅಡುಗೆ ಮಾಡಬೇಕು ಮತ್ತು ಸಣ್ಣ ಮಕ್ಕಳನ್ನು ನೋಡಿಕೊಳ್ಳಬೇಕು ಎಂಬ ನಿರೀಕ್ಷೆ ಹೆಚ್ಚಾಗುತ್ತದೆ. ಇದರಿಂದಾಗಿ ಅವಳಿಗೆ ಓದಿನ ಕಡೆಗೆ ಗಮನ ಕೊಡಲು ಸಮಯ ಸಿಗುವುದಿಲ್ಲ ಅಥವಾ ಮನೆಯ ಕೆಲಸಕ್ಕಾಗಿಯೇ ಅವಳನ್ನು ಶಾಲೆಯಿಂದ ಬಿಡಿಸಲಾಗುತ್ತದೆ. ಇಂದಿಗೂ ಕೆಲವು ಗ್ರಾಮೀಣ ಶಾಲೆಗಳಲ್ಲಿ ಸರಿಯಾದ ಶೌಚಾಲಯ ಮತ್ತು ನೀರಿನ ವ್ಯವಸ್ಥೆ ಇರುವುದಿಲ್ಲ. ಈ ಕಾರಣದಿಂದ ಹೆಣ್ಣು ಮಕ್ಕಳು ಪ್ರತಿ ತಿಂಗಳು ಶಾಲೆಗೆ ರಜೆ ಹಾಕಬೇಕಾಗುತ್ತದೆ. ಇದು ಕ್ರಮೇಣ ಅವರು ಓದಿನಲ್ಲಿ ಹಿಂದೆ ಬೀಳುವಂತೆ ಮಾಡುತ್ತದೆ ಮತ್ತು ಪೋಷಕರು ಇದೆಲ್ಲ ಸಾಕು, ಶಾಲೆಗೆ ಹೋಗಬೇಡ ಎಂದು ನಿರ್ಧರಿಸುತ್ತಾರೆ. ಪಕ್ಕದ ಮನೆಯವರು ಏನಂದುಕೊಂಡಾರು, ಇಷ್ಟು ದೊಡ್ಡ ಹುಡುಗಿ ಇನ್ನೂ ಶಾಲೆಗೆ ಹೋಗಬೇಕಾ ಎಂಬ ಸಮಾಜದ ಅಲಿಖಿತ ನಿಯಮಗಳು ಮತ್ತು ಜನರ ಮಾತುಗಳಿಗೆ ಹೆದರಿ ಪೋಷಕರು ಮಗಳ ಕನಸುಗಳನ್ನು ಹೊಸಕಿ ಹಾಕುತ್ತಾರೆ.
ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ಈಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವ ವಿಡಿಯೋ ಮೊದಲು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮತ್ತು ಈ ವಿಡಿಯೋವನ್ನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Yeah.